ಸೊ ಏಥರ್ ಅಂದ್ರೆ ನಿಮಗೆಲ್ಲ ನೆನಪಾಗೋದೇನು ಹೇಳಿ? ಟ್ರಸ್ಟ್ ಆಗಿರ್ಬೋದು, ರಿಲಯಬಿಲಿಟಿ ಆಗಿರ್ಬೋದು, ಅಂಡ್ ತಂದಿರುವಂತಹ ವೆಹಿಕಲ್ಸ್ ಆಗಿರ್ಬೋದು, ಎಲ್ಲಾನು ತುಂಬಾ ಜನರ ಮನಸ್ಸಿಗೆ ಅಷ್ಟೊಂದು ಪರಿಣಾಮ ಬೀರುವಂತ ಒಂದು ಕಂಪನಿ. ಸೊ ಸದ್ಯಕ್ಕೆ ಇಂಡಿಯಾದಲ್ಲಿ ತುಂಬಾ ಟ್ರಸ್ಟ್ ವರ್ದಿ ಆಗಿರುವಂತಹ, ತುಂಬಾ ರಿಲಯಬಲ್ ಆಗಿರುವಂತಹ two wheeler electric two wheeler brand ಯಾವ್ದು ಅಂತ ಕೇಳಿದ್ರೆ ಏಥರ್ ಅಂತ ಹೇಳ್ಬೋದು. ಸೊ ನನ್ನ ಹತ್ರನೂ ಅಷ್ಟೇ, ಪರ್ಸನಲ್ ಆಗಿ ಯಾರಾದ್ರೂ ಯಾವ ಸ್ಕೂಟರ್ ತಗೋಬಹುದು, ಎಲೆಕ್ಟ್ರಿಕ್ ನೋಡ್ತಾ ಇದ್ದೀವಿ, ಸೊ ಯಾವ ಸ್ಕೂಟರ್ ತಗೋಬಹುದು ಅಂತ ಕೇಳಿದ್ರೆ ನಾನು ಹೇಳೋದೊಂದೇ ಏಥರ್. ಸೊ ಯಾಕಂದ್ರೆ ನಂಗೆ ಬೇರೆ ಕಂಪ್ನಿಗಳನ್ನ ಸಜೆಸ್ಟ್ ಮಾಡೋದಕ್ಕಿಂತ ಈ ಒಂದು ಕಂಪ್ನಿ ಇಲ್ಲಿ ತನಕ ಬಂದಿರುವಂತಹ ಒಂದು ರೀತಿ ನೋಡಿದ್ರೆ, ಇವರೊಂದು ಸರ್ವಿಸ್ ನೋಡಿದ್ರೆ, ಇವರೊಂದು ಪ್ರಾಡಕ್ಟ್ಸ್ ನೋಡಿದ್ರೆ, ಅದ್ರಲ್ಲಿರುವಂತಹ ಕ್ವಾಲಿಟಿ ನೋಡಿದ್ರೆ ಬೇರೆ ಸಜೆಸ್ಟ್ ಮಾಡುವಂತಹ ಒಂದು ಪ್ರಮೇಯನೇ ಬರಲ್ಲ. ಇವತ್ತು ನನ್ನ ಜೊತೆ ಇರೋದು ಏಥರ್ನ Rizta Z ಅನ್ನೋಂಥ ಈ ಒಂದು ಸ್ಕೂಟರ್. ಸೊ ರಿಜ್ದಾ ಅನ್ನೋಂಥದ್ದು ಲಾಸ್ಟ್ ಏಥರ್ ಕಮ್ಯುನಿಟಿ ಡೇಲಿ ಅವರು ಲಾಂಚ್ ಮಾಡಿದ್ರು. ಅಂಡ್ ಇದರ ಝಿ ವೇರಿಯಂಟ್ ಅಥವಾ ಝೆಡ್ ಅನ್ನೋ ಒಂದು ವೇರಿಯಂಟ್ ಕೂಡ ಬಂದಿತ್ತು. ಇವತ್ತು ನನ್ನ ಜೊತೆ ಇದೆ. ಇದ್ರಲ್ಲಿ ಒಂದಷ್ಟು ಫೀಚರ್ನ ಅವರು ಆಡ್ ಮಾಡಿದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಸ್ಕೂಟರ್ನ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ಏಥರ್ ತಂದಂತಹ ಲಾಸ್ಟ್ ಕಮ್ಯುನಿಟಿ ಡೇ ಅಲ್ಲಿ ಲಾಂಚ್ ಮಾಡಿದಂತಹ ಏಥರ್ನ ಮೊದಲ ಫ್ಯಾಮಿಲಿ ಪ್ರಾಡಕ್ಟ್ ಯಾವುದು ಅಂದ್ರೆ ಇಲ್ಲಿ ನೀವು ನೋಡ್ತಿರುವಂತಹ ಏಥರ್ನ ರಿಜ್ದಾ ಅನ್ನುವಂತ ಈ ಒಂದು ಪ್ರಾಡಕ್ಟ್. ಇದು ಆಕ್ಚುಲಿ ನಾನು ಅವಾಗಲೇ ಹೇಳಿದಂಗೆ ಝೆಡ್ ವೇರಿಯಂಟ್ ಇದು. ಅಂಡ್ ಇದ್ರಲ್ಲಿ ನಮಗೆ ಬ್ಯಾಟರಿ ಆಪ್ಷನ್ಸ್ ಆಗಿರ್ಬೋದು, ಇದರ ಫೀಚರ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಾನು ನಿಮಗೆ ಹೇಳ್ತೀನಿ. ಸೊ ಏಥರ್ನವರು ಬೇರೆದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ತಂದಿದಂತಹ ಒಂದು ವೆಹಿಕಲ್ ಇದು. ಅಂಡ್ ಅವರು ಇವತ್ತು ಈ ವರ್ಷ ಮತ್ತೆ ಒಂದು ಪ್ಲಾಟ್ಫಾರ್ಮ್ ನ ಅನೌನ್ಸ್ ಮಾಡಿದ್ದಾರೆ, ಇ ಎಲ್ ಅನ್ನೋ ಒಂದು ಪ್ಲಾಟ್ಫಾರ್ಮ್. ಅದರಲ್ಲಿ ಅವರು ಮ್ಯಾಕ್ಸಿ ಸ್ಕೂಟರ್ಸ್, ಡೈಲಿ ಕಮ್ಯೂಟರ್, ಅದೇ ರೀತಿ ಸ್ಪೋರ್ಟಿ ಆಗಿರುವಂತ ಸ್ಕೂಟರ್ನ ಅವ್ರು ತರ್ತಾರೆ. ಸೊ ಮೂರ್ ಪ್ರಾಡಕ್ಟ್ ಅದ್ರಲ್ಲಿ ತರ್ತಾರೆ. ಅದು ಅಲ್ಲದೆ ಅದರಲ್ಲಿ ಬೇರೆ ಬೇರೆ ಮಾಡೆಲ್ ನ ಕೂಡ ಅವ್ರು ತರ್ಬೋದು. ಅದೇನು ಅಂತ ನಮಗೆ ಮುಂದಿನ ವರ್ಷ ಅದರ ಡೆವಲಪ್ಮೆಂಟ್ ಎಲ್ಲ ಗೊತ್ತಾಗುತ್ತೆ. ಸೊ ಈ ಒಂದು ಸ್ಕೂಟರ್ ಬಗ್ಗೆ ಮಾತಾಡೋಣ. ಸೊ ನೀವು ನೋಡ್ಬೋದು, ಇದು ಆಕ್ಚುಲಿ ಸೆಗ್ಮೆಂಟ್ ಅಲ್ಲೇ ವೈಡೆಸ್ಟ್ ಆಗಿರುವಂತ ಒಂದು ಸ್ಕೂಟರ್ ಇದು. ವೈಡೆಸ್ಟ್ ಆಗಿರುವಂತಹ ಸೀಟ್ ಇರುವಂತ ಒಂದು ಸ್ಕೂಟರ್ ಇದು. ತುಂಬಾ ಸಾಫ್ಟ್ ಆಗಿರ್ಬೋದು, ತುಂಬಾ ಕುಶನ್ ಆಗಿರುವಂತಹ ಒಂದು ಒಂದು ಫ್ಯಾಮಿಲಿ ಓಡಾಡಕ್ ಬೇಕಾದಂತ ಒಂದು ಸ್ಕೂಟರ್ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಅದಕ್ಕೆ ಮೇನ್ ಆಗಿರುವಂತಹ ಕಾರಣ ಈ ಒಂದು ಸ್ಕೂಟರ್ನ ಲಕ್ಷಣಗಳು. ಮೊದಲನೇದಾಗಿ ಡಿಸೈನ್ ಬಗ್ಗೆ ಮಾತಾಡೋಣ. ತುಂಬಾ ಸಾಫ್ಟ್ ಆಗಿರುವಂತಹ, ತುಂಬಾ ಸ್ಮೂತ್ ಆಗಿರುವಂತಹ ಒಂದು ಡಿಸೈನ್ ಅಂತ ಹೇಳ್ಬೋದು ಇದನ್ನ. ಎಲ್ಲೂ ಕೂಡ ಅಗ್ರೆಸಿವ್ ಆದಂತಹ ಒಂದು, ನಾವು ಏಥರ್ನ ಬೇರೆ ಮಾಡೆಲ್ ಆಗಿರುವಂತಹ ಫೋರ್ ಫಿಫ್ಟಿ ಆಗಿರ್ಬೋದು, ಫೋರ್ ಫಿಫ್ಟಿ ಎಕ್ಸ್ ಆಗಿರ್ಬೋದು, ಅದ್ರಲ್ಲಿ ಇಲ್ಲದೆ ಇರುವಂತಹ ಒಂದು ವಿಷಯ ಏನು ಅಂದ್ರೆ, ಅದರಲ್ಲಿ ಇರುವಂತಹ ಇದ್ರಲ್ಲಿ ಇಲ್ಲದೆ ಇರುವಂತಹ ವಿಷಯ ಆ ಒಂದು ಸ್ಪೋರ್ಟಿನೆಸ್. ಎಲ್ಲೂ ಕೂಡ ನಮಗೆ ಶಾರ್ಪ್ ಆಗಿರುವಂತಹ ಎಡ್ಜಸ್ ಗಳನ್ನ ನೋಡಕ್ ಸಿಗಲ್ಲ. ತುಂಬಾ ಸ್ಮೂತ್ ಆಗಿರುವಂತಹ ಒಂದು ರೀತಿಯಾದಂತಹ ಡಿಸೈನ್ ಎಲಿಮೆಂಟ್ ನಾವಿಲ್ಲಿ ನೋಡ್ಬೋದು. ಇಲ್ಲಿ ನಮಗೆ L E D indicators plus head lamp ನಾವಿಲ್ಲಿ ನೋಡ್ಬೋದು. ಏಥರ್ನ ಬ್ಯಾಡ್ಜಿಂಗ್ ಇಲ್ಲಿದೆ, ನಂಬರ್ ಪ್ಲೇಟ್ ನ ಇಲ್ಲಿ ಇರ್ತಾರೆ. ಅಂಡ್ ಇದು ಆಕ್ಚುಲಿ ಕಲರ್ ವೈಟ್ ಮತ್ತೆ ಒಂದು ಬರ್ಗಂಡಿ ಕಲರ್ ಅಂತ ಹೇಳ್ಬೋದು ಅನ್ಸುತ್ತೆ ನಂಗೆ. ಸೊ ಆ ಒಂದು ಕಲರ್, ಅದಲ್ಲದೆ ಬೇರೆ ಕಲರ್ ಆಪ್ಷನ್ಸ್ ಕೂಡ ಇದೆ. ಆಕ್ಚುಲಿ ಇದು ಬಂದ ಮೇಲಿಂದ ಆಲ್ಮೋಸ್ಟ್ ಒನ್ ಲ್ಯಾಕ್ ಸ್ಕೂಟರ್ಸ್ ಎಲ್ಲ ಸೇಲ್ ಆಯ್ತು ಅನ್ಸುತ್ತೆ ನಂಗೆ, ಆಲ್ಮೋಸ್ಟ್ ಒನ್ ಇಯರ್ ಅಲ್ಲಿ. ಓ, ತುಂಬಾ ದೊಡ್ಡದಾಗಿರುವಂತಹ ಒಂದು ನಂಬರ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇದು ಐಸ್ ಎಂಜಿನ್ ಅಲ್ಲ, ಎಲೆಕ್ಟ್ರಿಕ್. ಸೊ ಎಲೆಕ್ಟ್ರಿಕ್ ಅಲ್ಲಿ ಇಷ್ಟು ಬೇಗ ಇಷ್ಟೊಂದು ಸ್ಕೂಟರ್ ಸೇಲ್ ಆಗಿದೆ ಅಂದ್ರೆ ಅದರ ಒಂದು ರಿಲಯಬಿಲಿಟಿ, ಕ್ವಾಲಿಟಿ ಎಲ್ಲಾನು ಅಷ್ಟು ಚೆನ್ನಾಗಿರ್ಬೇಕು. ಅಂಡ್ ಈ ಒಂದು ರಿಜ್ದಾ ಅದೆಲ್ಲಾನು ಕೂಡ ಮೀಟ್ ಆಗುತ್ತೆ. ಸೊ ನಮಗೆ ಫ್ರಂಟ್ ಅಲ್ಲಿ ಬೇರೆ ಏನ್ ಸಿಗುತ್ತೆ ಅಂತ ಹೇಳಿದ್ರೆ, ಸೊ ಇದ್ರಲ್ಲಿ ನಮಗೆ ninety by ninety twelve inch ಒಂದು ವೀಲ್ ಸಿಗ್ತಾ ಇದೆ. ಅಂಡ್ ಅಲ್ಲಿ ನಮಗೆ ಡಿಸ್ಕ್ ಬ್ರೇಕ್ ನ ಕೂಡ ನೋಡಬಹುದು. ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನಮಗೆ ರಿಫ್ಲೆಕ್ಟರ್ಸ್ ನೋಡಬಹುದು. ಸೈಡಿಗೆ ಬರೋಣ. ಸೊ ಸೈಡಿಗೆ ಬಂದಾಗ ನಮಗೆ ತುಂಬಾ ದೊಡ್ಡದಾಗಿರುವಂತ ಒಂದು ನೀರು ನಮಗೆ ಇಲ್ಲಿ ಸಿಗುತ್ತೆ. ಸೊ ಆಕ್ಚುಲಿ ನಾವು ಏನಾದ್ರು ಐಟಮ್ಸ್ ಇಡ್ಬೇಕಂದ್ರೆ, ಇಲ್ಲಾಂದ್ರೆ ತುಂಬಾ ಹೈಟ್ ಆಗಿರೋರು ಕೂರುವಾಗ ಅವರ ನೀ ಎಲ್ಲ ಇದ್ರಲ್ಲಿ ತಾಗಲ್ಲ, ಅದನ್ನ ನಾನು ತೋರಿಸ್ತೀನಿ. ಅದ್ ಬಿಟ್ಟು ನಮಗೆ ಇಲ್ಲಿ ಆಕ್ಚುಲಿ ಇದರ ಒಂದು ಬ್ಯಾಟರಿನ ಪ್ಲೇಸ್ ಮಾಡಿರ್ತಾರೆ ಕೆಳಗಡೆ. ಅಂಡ್ ಈ ಒಂದು ರಿಜ್ಟಾ ಅನ್ನೋದೊಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿದೆ. ವೈಡ್ ಆಗಿರುವಂತಹ ಒಂದು ಸೀಟ್ ಅಂತ ನಮಗೆ ಇಲ್ಲಿ ಹೇಳ್ಬೋದು. ಇಲ್ಲೊಂದು ಬ್ಯಾಕ್ ರೆಸ್ಟ್ ಕೂಡ ಇದೆ. ಸೊ ನೀವೊಂದು ಇಬ್ರು ಆರಾಮಾಗಿ ಹೋಗುವಾಗ ಹಿಂದ್ಗಡೆ ಕೂರೋರಿಗೂ ಸ್ವಲ್ಪ ಕನ್ವೀನಿಯನ್ಸ್ ಬೇಕಂದ್ರೆ, ಕಂಫರ್ಟ್ ಬೇಕಂದ್ರೆ ಈ ಬ್ಯಾಕ್ ರೆಸ್ಟ್ ಅದಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಬಿಟ್ಟು ನಾನು ನಿಮಗೆ ಕೂತ್ ಹೇಳ್ತೀನಿ ಹೇಗಿದೆ ಅಂತ. ಸೊ ಕೂತಾಗ ನಮಗೆ ಆಕ್ಚುಲಿ ಸೊ ಪ್ಲಾಂಟೆಡ್ ಫುಟ್ ಆಗಿ ನಾವು ಇದರಲ್ಲಿ ನಿಲ್ಬೋದು. ಒಂದು ಆವರೇಜ್ ಇಂಡಿಯನ್ ಹೈಟಿಗೆಲ್ಲ ಆರಾಮಾಗಿ ಓಡಿಸ್ಬೋದು ಅಂತ ವೆಹಿಕಲ್. ನಾನು ಅವಾಗ ನೀರುಮ್ ಬಗ್ಗೆ ಹೇಳಿದೆ ನಿಮಗೆ. ಸೊ ನೀರುಮ್ ನಾವು ಕಾಲು ಹಿಂಗಿಟ್ಟಾಗ ನೋಡಿ ಎಷ್ಟು ವೈಡ್ ಇದೆ ಅಂತ ನೋಡಿ. ಸೊ ನನ್ಕಿಂತ ಜಾಸ್ತಿ ಹೈಟ್ ಇರೋರು ಕೂತ್ರು ಕೂಡ ಆಲ್ಮೋಸ್ಟ್ ಇಲ್ಲಿ ತನಕ ಬಂದ್ರು ಅವರಿಗೆ ಒಂದು ಸ್ಪೇಸ್ ನಮ್ಗೆ ಇಲ್ಲಿ ಸಿಗುತ್ತೆ. ತುಂಬಾ ಫ್ರೀ ಆಗಿ ಓಡಿಸ್ಕೊಂಡು ಹೋಗ್ಬೋದು. ಎಲ್ಲೂ ಕೂಡ ಅಗ್ರೆಸಿವ್ ಆಗಿರುವಂತದ್ದು ಪೊಸಿಷನ್ ಇಲ್ಲ. ತುಂಬಾ ಏನ್ ಹೇಳಿ ಅಪ್ರೈಟ್ ಸ್ಟ್ಯಾನ್ಸ್ ಅಂತ ಹೇಳಕ್ಕಾಗಲ್ಲ. ತುಂಬಾ ನಾರ್ಮಲ್ ಆಗಿರುವಂತ ಒಂದು ರೈಡಿಂಗ್ ಪೊಸಿಷನ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ನಮಗೆ ಆಕ್ಚುಲಿ ಟಚ್ ಸ್ಕ್ರೀನ್ ಸಿಗ್ತಾ ಇದೆ. ಎಸ್, ಲಾಸ್ಟ್ ರಿಸ್ತಾದಲ್ಲಿ ನಮಗೆ ಒಂದು ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಸಿಕ್ಕಿತ್ತು ಬಂದಾಗ್ಲೇ. ಅಂಡ್ ಅಲ್ಲಿರುವ ವಿಷಯ ಏನು ಅಂದ್ರೆ ಅದ್ರಲ್ಲಿ ನಮಗೆ ಟಚ್ ಆಗ್ತಿರ್ಲಿಲ್ಲ, ಟಚ್ ಮಾಡಕ್ ಆಗ್ತಿರ್ಲಿಲ್ಲ, ಅಂದ್ರೆ ಟಚ್ ಸ್ಕ್ರೀನ್ ಇರ್ತಿರ್ಲಿಲ್ಲ. ನಾವು ಇಲ್ಲಿ ಜಾಯ್ ಸ್ಟಿಕ್ ಇತ್ತು, ಅದನ್ನೇ ನಾವು ಯೂಸ್ ಮಾಡ್ಬೇಕಿತ್ತು. ಬಟ್ ಇವಾಗ ಇವತ್ತಿಂದ ನೀವು ತಗೊಳ್ಳುವಂತಹ ಯಾವುದೇ Rizta Z ಆಗಿರ್ಬೋದು, ಅದ್ರಲ್ಲಿ ನಮಗೆ ಟಚ್ ಸ್ಕ್ರೀನ್ ಸಿಗುತ್ತೆ. ಅಂಡ್ ಹಾಗಾದ್ರೆ ಜನ ಅನ್ಕೋತಾರೆ, ಓಕೆ ಇವಾಗ ತಗೋಬೋದಿತ್ತು, ಯಾಕಂದ್ರೆ ಮೊದಲು ತಗೊಂಡಿರುವಂತಹ ಒಂದು ಸ್ಕೂಟರ್ ಅಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಲ್ಲಿ ಟಚ್ ಸ್ಕ್ರೀನ್ ಇಲ್ಲ ಅಂತ. ಬಟ್ ಅವ್ರು actually over the air updates, yes over the air update ಕೊಡ್ತಾರೆ ನಿಮಗೆ. ಅದನ್ನ ನೀವು ಇನ್ಸ್ಟಾಲ್ ಮಾಡ್ಕೊಂಡು ರೀಸ್ಟಾರ್ಟ್ ಮಾಡಿದ್ರೆ ಸಾಕು, ನಿಮಗೆ ಆ ಒಂದು ಆ ನಾರ್ಮಲ್ ಆಗಿರುವಂತಹ ಒಂದು ಸ್ಕ್ರೀನ್ ಏನಿದೆ ಅದು ಟಚ್ ಸ್ಕ್ರೀನ್ ಆಗಿ ವರ್ಕ್ ಆಗುತ್ತೆ. ಇದು ಆಕ್ಚುಲಿ ಬೇರೆ ಕಂಪ್ನಿಗಳೆಲ್ಲ ಈ ರೀತಿ ಮಾಡಲ್ಲ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಏನಾದ್ರು ಎಕ್ಸ್ಟ್ರಾ ಫೀಚರ್ ಆಡ್ ಮಾಡಿದ್ರೆ ಅದು ಆಕ್ಚುಲಿ ತಗೊಳ್ಳಿ, ಹೊಸ ಒಂದು ಪ್ರಾಡಕ್ಟ್ ತಗೊಳ್ಳಿ, ಅದರಲ್ಲಿ ಅವ್ರಿಗೆ ಸಿಗುತ್ತೆ ಅಂತ ಹೇಳ್ತಾರೆ. ಬಟ್ ಇವರು ಈಗ ಎಕ್ಸಿಸ್ಟ್ ಆಗಿರುವಂತಹ ಒಂದು ಡಿಸ್ಪ್ಲೇ ಅಲ್ಲಿ, ಎಕ್ಸಿಸ್ಟ್ ಆಗಿರುವಂತಹ ಪ್ರಾಡಕ್ಟ್ ಅಲ್ಲಿ ಹೊಸ ಸ್ಕೂಟರ್ ಅಲ್ಲಿ ಸಿಗುವಂತಹ ಒಂದು ಫೀಚರ್ ನ ಕೂಡ ಕೊಡ್ತಾ ಇದ್ದಾರೆ. ಅದ್ ಬಿಟ್ಟು ನಮಗೆ ನಾರ್ಮಲ್ ಆಗಿರುವಂತ ಒಂದು ಸ್ಕ್ರೀನ್ ಅಂತ ಹೇಳ್ಬೋದು. ನಮಗೆ ಇದರಲ್ಲಿ ಗೂಗಲ್ ನ್ಯಾವಿಗೇಷನ್ ಆಗಿರ್ಬೋದು, ಕಾಲ್ ಅಲರ್ಟ್ಸ್ ಆಗಿರ್ಬೋದು, ಮ್ಯೂಸಿಕ್ ಕಂಟ್ರೋಲ್ಸ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದನ್ನ ಆಪರೇಟ್ ಮಾಡಕ್ಕೆ ನಮಗೆ ಜಾಯ್ ಸ್ಟಿಕ್ ಇದೆ. ಅಂಡ್ ಈಗ ಆಕ್ಚುಲಿ ವಾಯ್ಸ್ ಕೂಡ ಇದೆ. ಏತರಲ್ಲಿ ನಾವೀಗ ವಾಯ್ಸ್ ಅಸಿಸ್ಟ್ ಕೂಡ ನೀಡಿ ಇದನ್ನ ಕಂಟ್ರೋಲ್ ಮಾಡ್ಬೋದು. ಅಂಡ್ ಅದು ಬಟ್ ನಿಮಗೆ ಒಂದು ಸುಮಾರೆಲ್ಲ ಫೀಚರ್ಗಳನ್ನ ಅವರು ಇವತ್ತು ಆಡ್ ಮಾಡಿದ್ದಾರೆ. ಅದ್ರಲ್ಲಿ ಮೈನ್ ಆಗಿರೋದು ಕ್ರೂಸ್ ಕಂಟ್ರೋಲ್ ಅಂತ ಹೇಳ್ಬೋದು. ನಮಗೆ ಈ ಒಂದು ಸ್ಕೂಟರ್ ಅಲ್ಲಿ ಕ್ರೂಸ್ ಕಂಟ್ರೋಲ್ ಸಿಗುತ್ತೆ. ಸೊ ನಮಗೆ ಇದು ಆಕ್ಚುಲಿ ನಾರ್ಮಲ್ ಆಗಿರುವಂತ ಕ್ರೂಸ್ ಕಂಟ್ರೋಲ್ ಅಲ್ಲ, ಇದು ಆಕ್ಚುಲಿ ತುಂಬಾ ಟ್ಯೂನ್ ಮಾಡಿ ಸಿಟಿಗೆ ಬೇಕಾದಂಗೆ, ಹೈವೇಗೆ ಬೇಕಾದಂಗೆ ಎಲ್ಲ ಟ್ಯೂನ್ ಮಾಡಿರುವಂತದ್ದು. ಅದು ನಿಮಗೆ ಓಡಿಸ್ ನೋಡಿದಾಗ ಗೊತ್ತಾಗುತ್ತೆ. ಅಂಡ್ ಇನ್ನು ಈ ಒಂದು ಸ್ಕೂಟರ್ನ ಬ್ಯಾಟ್ರಿ ಬ್ಯಾಕಪ್ ಬಗ್ಗೆ ಮಾತಾಡೋಣ. ಇದು ಆಕ್ಚುಲಿ ನಮಗೆ ಎರಡು ಬ್ಯಾಟ್ರಿ ವೇರಿಯಂಟ್ ಅಲ್ಲಿ ಸಿಗುತ್ತೆ. ಒಂದು two point nine kilowatt hour ನ ಬ್ಯಾಟ್ರಿ, ಇನ್ನೊಂದು three point seven kilowatt hour ನ battery. So actually three seven three point seven kilowatt hour ನ ಬ್ಯಾಟ್ರಿ ಇದೆ, ಅದು ನಮಗೆ ಲಾಂಗ್ ರೇಂಜ್ ಕೊಡುವಂತದ್ದು ಹೇಳ್ಬೋದು. ಅಪ್ ಟು ನಮಗೆ one sixty kilometres, one fifty nine kilometres ತನಕ ಅದರಲ್ಲಿ ರೇಂಜ್ ನಮಗೆ ಸಿಗುತ್ತೆ. ಸೊ ನಮಗೆ two point nine kilowatt hour ನ ಬ್ಯಾಟ್ರಿ ಇದೆ, ಅದ್ರಲ್ಲಿ ನಮಗೆ almost one twenty one twenty five ಆ ಒಂದು ರೇಂಜ್ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಆಕ್ಚುಲಿ ನಿಮಗೆ ಯಾವ ಸ್ಕೂಟರ್ ಬೇಕು, ನಿಮ್ಮ ಬಜೆಟ್ ಏನಿದೆಯೋ ಅದ್ರ ಮೇಲೆ ತಗೋಬಹುದು. ಸೊ ಇನ್ ಚಾರ್ಜಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಏಥರ್ನ ಚಾರ್ಜಿಂಗ್ ಬಗ್ಗೆ ಮಾತೇ ಆಡಂಗಿಲ್ಲ. ಅದಕ್ಕೆ ಮೇನ್ ಆಗಿರೋ ಕಾರಣ ಏನಂದ್ರೆ ಅವ್ರು ತಂದಿರುವಂತ ಗ್ರಿಡ್ಗಳು, ಏಥರ್ ಚಾರ್ಜಿಂಗ್ ಗ್ರಿಡ್ ಅಂತ ಹೇಳ್ತಾರೆ. ಸೊ ಚಾರ್ಜಿಂಗ್ ಸ್ಟೇಷನ್ ಅದ್ರಲ್ಲಿ ಈಗ ಅವರು ಸಿಕ್ಸ್ ಕಿಲೋ ವ್ಯಾಟ್ ಅವರ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಸ್ಟೇಷನ್ ಕೂಡ ತಂದಿದ್ದಾರೆ. ಅಂಡ್ ಏನ್ ಹೇಳ್ಬೋದು ಹೇಳಿ ಅದಕ್ಕೆ, ಆಕ್ಚುಲಿ ತುಂಬಾ ಒಳ್ಳೆ ಕೆಲಸನ ಮಾಡ್ತಾ ಇದೆ. ಅಂಡ್ ತುಂಬಾ ಫೀಚರ್ಸ್ ಎಲ್ಲ ಆಡ್ ಮಾಡಿದ್ದಾರೆ. ನಮಗೆ ಇದರಲ್ಲಿ ಕ್ರಾಶ್ ಅಲರ್ಟ್ ಅಂತ ಒಂದಿದೆ. ಅಂದ್ರೆ ನೀವೇನಾದ್ರೂ ಈಗ ಹೋಗ್ತಿರೋವಾಗ ನೀವು ಬಿದ್ರೆ ಮೂರು ಕಾಂಟ್ಯಾಕ್ಟಿಗೆ ಸ್ಕ್ರೀನ್ ಬ್ಲಿಂಕ್ ಆಗುತ್ತೆ ಅಂಡ್ ಮೂರು ಕಾಂಟ್ಯಾಕ್ಟಿಗೆ ನೋಟಿಫಿಕೇಶನ್ ಹೋಗುತ್ತೆ ಇಂಥವ್ರು ಬಿದ್ದಿದ್ದಾರೆ ಅಂತ. ಅಂಡ್ ಅವಾಗ ನೀವ್ ಅನ್ಕೋಬಹುದು ಪದೇ ಪದೇ ಬೀಳೋದು ತಾಗೋದೆಲ್ಲ ಮಾಡ್ತಾರೆ, ಅವಾಗ ಪ್ರತಿ ಸಲನೂ ಹೋಗುತ್ತಂತ. ಇಲ್ಲ, ಇಂಟೆನ್ಸಿಟಿ ನೋಡ್ತಾರೆ. ಅಂದ್ರೆ ನಾವು ಯಾವ ರೀತಿ ಕ್ರಾಶ್ ಆಗಿದೆ, ನಮ್ಮ ಬ್ರೇಕಿಂಗ್ ಹೇಗಿತ್ತು, ನಮ್ಮ ಆ ಒಂದು ಆಕ್ಸಲೇಷನ್ ಹೇಗಿತ್ತು, ಅದೆಲ್ಲಾನು ನೋಡಿ ಅದೆಲ್ಲಾನು ಕೂಡ ಕ್ಯಾಲ್ಕುಲೇಟ್ ಮಾಡಿ ಆಮೇಲೆ ನೋಟಿಫಿಕೇಶನ್ ಹೋಗುತ್ತೆ. ಅಂದ್ರೆ ಬೇ ಇಂಪಾರ್ಟೆಂಟ್ ಆಗಿದ್ರೆ ಮಾತ್ರ, ಹೆವಿ ಆಗಿರುವಂತ ಕ್ರಾಶ್ ಆದ್ರೆ ಮಾತ್ರ, ಅಥವಾ ಸ್ವಲ್ಪ ಇಂಟೆನ್ಸಿಟಿ ಜಾಸ್ತಿ ಇರುವಂತ ಕ್ರಾಶ್ ಆದ್ರೆ ಮಾತ್ರ ಆ ಒಂದು ಮೂರು ಕಾಂಟ್ಯಾಕ್ಟ್ಸ್ಗೆ ಆ ಒಂದು ಫೀಚರ್, I mean ಆ ಒಂದು ವಿಷಯ ಹೋಗುತ್ತೆ, ಅಲರ್ಟ್ ಹೋಗುತ್ತೆ. ಇದು ಆಕ್ಚುಲಿ ತುಂಬಾ welcome ಮಾಡುವಂತ ಫೀಚರ್. ಅಂಡ್ ಇದನ್ನ ಇದರ ಒಂದು ವ್ಯಾರಂಟಿ ಬಗ್ಗೆ ಮಾತಾಡಿದ್ರೆ ಅರವತ್ ಸಾವಿರ ಕಿಲೋಮೀಟರ್ಸ್ ಅಥವಾ ಐದು ವರ್ಷಗಳ ಒಂದು ವ್ಯಾರಂಟಿ ನಮ್ಗೆ ಈ ಒಂದು ಸ್ಕೂಟರ್ ಅಲ್ಲಿ ಕೊಡ್ತಾರೆ. ಅಂಡ್ ಅಗೇನ್ ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅದಲ್ಲದೆ ಇದರ ಒಂದು ಏಥರ್ನ ಸರ್ವಿಸ್ ಬಗ್ಗೆ ನಾವು ಮಾತಾಡಂಗಿಲ್ಲ, ಯಾಕಂದ್ರೆ ಆ, ತುಂಬಾ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಗೋಲ್ಡ್ ಅನ್ನುವಂತ ಒಂದು ಸರ್ವಿಸ್ ಸೆಂಟರ್ ನ ಇತ್ತೀಚೆಗೆ ತಂದು ಆಲ್ಮೋಸ್ಟ್ ಇಂಡಿಯಾದಲ್ಲಿ ಹದಿನಾಲ್ಕು ಕಡೆ ಇದೆ ಅದು. ಅದು ಬಿಟ್ಟು ನಾರ್ಮಲ್ ಆಗಿರೋ ಸರ್ವಿಸ್ ಸ್ಟೇಷನ್ ಎಲ್ಲಾ ಕಡೆನೂ ಇದೆ. ನಿಮ್ಮ ಸಣ್ಣ ಸಣ್ಣ ಹಳ್ಳಿ, ಸಣ್ಣ ಸಣ್ಣ ಸಿಟಿಯಲ್ಲೂ ಕೂಡ ನಿಮಗೆ ಏಥರ್ನ ಒಂದು ಸ್ಟಾಲ್ ನ ನೋಡ್ಬೋದು. ಅವ್ರು ಇನ್ನೂ ಕೂಡ ಅದನ್ನ ಎಕ್ಸ್ಪ್ಯಾಂಡ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟು ಈ ಒಂದು ಸ್ಕೂಟರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ನೀವೇನಾದ್ರೂ ಒಂದು ಒಳ್ಳೆ ಎಲೆಕ್ಟ್ರಿಕ್ ಫ್ಯಾಮಿಲಿ ಸ್ಕೂಟರ್ ನೋಡ್ತಾ ಇದ್ರೆ ನಿಮಗೆ ಇದು ಒಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಅಂಡ್ ಈ ಒಂದು ಸ್ಕೂಟರ್ ಬಗ್ಗೆ ಖಂಡಿತ ನಿಮಗೆ ಏನ್ ಅನ್ಸು ಅಂತ ಕಮೆಂಟ್ ಅಲ್ಲಿ ತಿಳಿಸಿ. ನಿಮ್ಮ ಹತ್ರ ಏನಾದ್ರು ಇದ್ರೆ ಖಂಡಿತ ಅದರ ಎಕ್ಸ್ಪೀರಿಯನ್ಸ್ ಕೂಡ ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's me Abhishek Mohandas signing off.